ಪ್ರಮುಖವಾಗಿ ದೇಶ ಕಂಡ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ, ಅರ್ಥಶಾಸ್ತ್ರದ ವಿಚಾರಗಳು ಇಡೀ ವಿಶ್ವಕ್ಕೆ ಮಾದರಿಯಾದಂಥದ್ದು ಅಂತ ಹೇಳಿ ಸಿದ್ಧಗಂಗಾ ಮಠದಲ್ಲಿ ಸಿದ್ಧಲಿಂಗ ಶ್ರೀಗಳು ಸಂತಾಪವನ್ನ ಸೂಚಿಸುವ ಸಂದರ್ಭದಲ್ಲಿ ಡಾಕ್ಟರ್ manmohan singh ಅವರನ್ನ ಸ್ಮರಿಸಿದ್ದಾರೆ.
ಮಾಜಿ ಪ್ರಧಾನಿಗಳಾಗಿರುವಂತಹ ಡಾಕ್ಟರ್ manmohan singh ರವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ದೇಶ ಕಂಡಂತಹ ಒಬ್ಬ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ, ರಾಜಕೀಯ ಮುತ್ಸದ್ದಿ, ನಮ್ಮ ದೇಶದ ಆರ್ಥಿಕ ಬೆಳವಣಿಗೆಗೆ, ಬದಲಾವಣೆಗೆ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟಂತಹ ಡಾಕ್ಟರ್ manmohan singh ಅವರ ಅಗಲಿಕೆ ತುಂಬಲಾರದ ನಷ್ಟವನ್ನು ದೇಶಕ್ಕೆ ಉಂಟು ಮಾಡಿರುವಂತಹದ್ದು. ಅವರ ಅರ್ಥಶಾಸ್ತ್ರಜ್ಞದ ವಿಚಾರಗಳು ಕೇವಲ ನಮ್ಮ ದೇಶಕ್ಕಲ್ಲ, ಇಡೀ ಪ್ರಪಂಚವೇ ಅದನ್ನು ಒಪ್ಪಿಕೊಳ್ಳುವಂತಹದ್ದು. ಬರಾಕ್ ಒಬಾಮಾ ಕೂಡ ಅವರು ನನ್ನ ಗುರು ಅಂತೇಳಿ ಭಾವಿಸ್ಕೊಂಡು ಬಂದಂತಹ ಅವರು. ಹಾಗೆ ನಮ್ಮ ದೇಶದಲ್ಲಿ PV Narasimha Rao ಪ್ರಧಾನಮಂತ್ರಿಯಾಗಿದ್ದಾಗ ಇವರು ಮಂತ್ರಿಗಳಾಗಿ ಬಹುದೊಡ್ಡ ಬದಲಾವಣೆಯನ್ನು ತರುವಂತಹ ಕೆಲಸ. ಈಗ LPG ಅಂತೀವಿ, ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್, ಇದನ್ನು ಮಾದರಿಯಾಗಿ ಇಟ್ಕೊಂಡು ಒತ್ತು ಕೊಟ್ಟು ಇವತ್ತು ಆರ್ಥಿಕ ಸುಧಾರಣೆಯನ್ನು ತರುವಂತಹ ದೊಡ್ಡ ಕೆಲಸವನ್ನು ಅವರು ಮಾಡಿದ್ರು. ಇವತ್ತು ನರೇಗಾ, ಇವತ್ತು MNG NREGA ಅಂತ ಏನು ಕರೀತಾರೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ, ಅದರ ಪರಿಕಲ್ಪನೆಯನ್ನು ಇಟ್ಕೊಂಡು ನಮ್ಮ ದೇಶದಲ್ಲಿ ಉದ್ಯೋಗ ಸೃಷ್ಟಿಯಾಗಬೇಕು, ಜನಗಳಿಗೆ ಆರ್ಥಿಕ ಸಬಲತೆ ಬರಬೇಕು ಅನ್ನುವಂಥ ಚಿಂತನೆಯನ್ನು ಇಟ್ಕೊಂಡು ಅದನ್ನು ಜಾರಿಗೊಳಿಸಿದಂಥ ಕೀರ್ತಿ ಅದು ಡಾಕ್ಟರ್ manmohan singh ಅವರಿಗೆ ಸಲ್ಲುವಂತಹದ್ದು. ಜೊತೆಗೆ ವಿಜ್ಞಾನ, ಅಣುಕ್ಷೇತ್ರ ಇದರಲ್ಲಿ ಅನೇಕವಾದಂತಹ ಕೊಡುಗೆಯನ್ನು ಕೊಟ್ಟಂತಹ ಅವರು ಡಾಕ್ಟರ್ manmohan singh ಅಂತ ಹೇಳಿ ದೇಶದ ಮಾಜಿ ಪ್ರಧಾನಿಗಳಾಗಿರುವಂತಹ
manmohan singh ಅವ್ರ ಬಗ್ಗೆ ಇವತ್ತು ಇಡೀ ದೇಶನೆಲ್ಲ, ಇಡೀ ಪ್ರಪಂಚನೇ ಮಾತನಾಡಬೇಕು. ಅಮೇರಿಕಾಗೆ ತುಂಬ ಕಷ್ಟದ ದಿನಗಳು ಬಂದಾಗ manmohan singh ಅವರ ಸಲಹೆ ಕೇಳಬೇಕು ಅನ್ನೋ ಒಂದು ತೀರ್ಮಾನ ಮಾಡಿದಂಥ ದೇಶ ಒಂದು ಅಮೇರಿಕ. ಅಂಥ ಒಂದು ವ್ಯಕ್ತಿ ನಮ್ಮ ದೇಶದ ಪ್ರಧಾನಿಯಾಗಿದ್ದಿದ್ದು, 10 ವರ್ಷ ಆಡಳಿತ ಮಾಡಿದ್ದು ಯಾರೂ ಮರೆಯೋದಕ್ಕಾಗಲ್ಲ. manmohan singh ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅಂಥವರು ದೇಶದ ಒಂದು ಆರ್ಥಿಕ ವ್ಯವಸ್ಥೆಯನ್ನು ಸರಿತೂಗಿಸ್ಕೊಂಡು ಹೋಗೋಂಥ ವ್ಯಕ್ತಿ ಮತ್ತೆ ಹುಟ್ಟು ಬರಲಿ ಅಂತ ನಾವೆಲ್ಲರೂ ಬಯಸ್ಬೇಕು. manmohan singh ಅವ್ರ ಬಗ್ಗೆ
10 ವರ್ಷಗಳ ಕಾಲ ಭಾರತದ ಪ್ರಧಾನಮಂತ್ರಿಯಾಗಿ ಅತ್ಯಂತ ಮೃದು ಭಾಷೆಯಾಗಿ ಅತ್ಯಂತ ಸಾಮಾನ್ಯ ಕುಟುಂಬದಿಂದ ಬಂದು ವರ್ಲ್ಡ್ ಬ್ಯಾಂಕ್ ಹಿಡ್ಕೊಂಡು ರಿಸರ್ವ್ ಬ್ಯಾಂಕ್ವರೆಗೆ ಹಣಕಾಸು ಇಲಾಖೆಯ ಕಾರ್ಯದರ್ಶಿಯಾಗಿ, ಹಣಕಾಸು ಸಚಿವರಾಗಿ, ರಾಜ್ಯಸಭೆಯಲ್ಲಿ ಅಪೋಸಿಷನ್ ಲೀಡರ್ ಆಗಿ, ಕೊನೆಗೆ ದೇಶದ ಅತ್ಯುನ್ನತವಾದಂಥ ಹುದ್ದೆ ಆದಂಥ ಪ್ರಧಾನಮಂತ್ರಿ ಸ್ಥಾನವನ್ನು ಅಲಂಕರಿಸಿ ನಿನ್ನೆ ರಾತ್ರಿ ಅಸ್ತಂಗತರಾದಂಥ ಹಿರಿಯ ಮುತ್ಸದ್ದಿಗಳಾದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ.
सर इधर अंदर जाऊँ?
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ಗಾಂಧಿ ಕುಟುಂಬ, ಸೋನಿಯಾ ಗಾಂಧಿ ಅವರು, ಹಾಗೆ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ವಾದ್ರಾ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಅಂತಿಮ ದರ್ಶನವನ್ನ ಪಡೆದುಕೊಳ್ತಿದ್ದಾರೆ. ಹಾಗೆ ಮನಮೋಹನ್ ಸಿಂಗ್ ಅವರ ಕುಟುಂಬಸ್ಥರ ಜೊತೆಯಲ್ಲಿ ಸಾಂತ್ವನದ ಮಾತುಗಳನ್ನ ಕೂಡ ಆಡ್ತಾ ಇರೋದು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ.
मैं अंदर जा रहा हूँ।
ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಅಂತಿಮ ದರ್ಶನವನ್ನ ಪಡೆದುಕೊಂಡಿದ್ದಾರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹಾಗೆ ಪ್ರಿಯಾಂಕಾ ಗಾಂಧಿ ವಾದ್ರಾ. ಆಗಲೇ ಹೇಳ್ತಾ ಇದ್ದ ಹಾಗೆ ಪಕ್ಷಾತೀತವಾಗಿ ರಾಜಕೀಯ ಮುಖಂಡರು ಇವತ್ತು ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಅಂತಿಮ ದರ್ಶನವನ್ನ ಪಡೆದುಕೊಳ್ಳಿಕ್ಕೆ ಬರ್ತಾ ಇರೋದು, ಹಾಗೆ ತಮ್ಮ ಮಾತುಗಳ ಮೂಲಕ ನಮನವನ್ನ ಸಲ್ಲಿಸ್ತಾ ಇದ್ದಾರೆ. ಈಗಷ್ಟೇ ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಶ್ರೀಗಳ ಮಾತುಗಳನ್ನ ನಾವು ಕೇಳಿಸ್ಕೊಳ್ತಾ ಇದ್ವಿ.
नहीं, फिर अंदर नहीं आ पाऊंगा मैं,
LPG
फिर मैं अंदर नहीं आ पाऊंगा।
ಲಿಬರಲೈಸೇಷನ್ ಹಾಗೆ ಗ್ಲೋಬಲೈಸೇಷನ್, ಪ್ರೈವೇಟೈಸೇಷನ್ ಈ ರೀತಿಯ ಆರ್ಥಿಕ ಬದಲಾವಣೆಗಳನ್ನ ತರುವಲ್ಲಿ ಹಾಗೆ ದೇಶದ ಮಾರುಕಟ್ಟೆ ಜಾಗತಿಕ ಮಟ್ಟದಲ್ಲಿ ತೆರೆದುಕೊಳ್ಳಲಿಕ್ಕೆ, ದೇಶವನ್ನು ಆ ಮೂಲಕ ಆರ್ಥಿಕವಾಗಿ ಮತ್ತಷ್ಟು ಸದೃಢಗೊಳಿಸುವ ನಿಟ್ಟಿನಲ್ಲಿ ಮನಮೋಹನ್ ಸಿಂಗ್ ಅವರ ದೂರದೃಷ್ಟಿಯ ಆರ್ಥಿಕ ನೀತಿಗಳು ಬಹಳ ದೊಡ್ಡ ಪಾತ್ರವನ್ನ ನಿರ್ವಹಿಸಿದ್ದು.
नहीं आई। चलो मैं बाहर जा रहा हूँ। आप नहीं, अब नहीं, अब नहीं। वो है ना।
ಹಾಗೆ ಬರಾಕ್ ಒಬಾಮಾ ಬಗ್ಗೆ ಮಾತನಾಡ್ತಾ ಇದ್ರು ಸಿದ್ಧಲಿಂಗ ಶ್ರೀಗಳು. ಬರಾಕ್ ಒಬಾಮಾರಂತಹ ನಾಯಕರು ಕೂಡ, ವಿದೇಶಿ ನಾಯಕರು ಕೂಡ ಮನಮೋಹನ್ ಸಿಂಗ್ ಅವರನ್ನ ಆರ್ಥಿಕ ನೀತಿಗಳ ದೃಷ್ಟಿಯಲ್ಲಿ ಗುರು ಅಂತ ಹೇಳಿ ಭಾವಿಸಿದ್ದವರು. ಅಂತಹ ಒಬ್ಬ ನಾಯಕನನ್ನ ಭಾರತ ಕಾಣ್ತು, ಹಾಗೆ ಅಂತಹ ಒಬ್ಬ ನಾಯಕನ ನೇತೃತ್ವದಲ್ಲಿ ದೇಶ ಮುನ್ನಡೀತು ಅನ್ನೋದನ್ನ ಸ್ಮರಿಸ್ತಾ ಇದ್ರು ಸಿದ್ಧಲಿಂಗ ಶ್ರೀಗಳು. ತಮ್ಮ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ರಾಹುಲ್ ಗಾಂಧಿ ಆದಿಯಾಗಿ ಗಾಂಧಿ ಪರಿವಾರದ ಪ್ರಮುಖರು ಇದೀಗ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಅಂತಿಮ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ರಾಜಕೀಯ ಅಂದಮೇಲೆ ಟೀಕೆ ಟಿಪ್ಪಣಿಗಳು ಕೂಡ ಒಂದು ರೀತಿಯಲ್ಲಿ ಜೊತೆ ಜೊತೆಯಲ್ಲೇ ಸಾಗುವಂಥದ್ದು. ರಬ್ಬರ್ ಸ್ಟ್ಯಾಂಪ್ ಅಂತ ಹೇಳಿ ಕರಿತಾ ಇದ್ರು, ಛೇಡಿಸ್ತಾ ಇದ್ರು ವಿರೋಧ ಪಕ್ಷದ ಸ್ಥಾನದಲ್ಲಿದ್ದವರು ಮನಮೋಹನ್ ಸಿಂಗ್ ಅವರನ್ನ. congress ನ ಹೈಕಮಾಂಡನ ಅಣತಿಯಂತೆ ನಡೆಯುವವರು ಮನಮೋಹನ್ ಸಿಂಗ್ ಅನ್ನೋ ಟೀಕೆ ಕೂಡ ಆಗಿಂದಾಗೆ ಕೇಳೋಕೆ ಸಿಗ್ತಾ ಇತ್ತು. ಆದ್ರೆ ಆರ್ಥಿಕ ನೀತಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಕೈಗೊಂಡ ಕೆಲವೊಂದಷ್ಟು ನಿರ್ಧಾರಗಳು, ವೈಯಕ್ತಿಕವಾಗಿ ಅವರಿಗಿದ್ದಂತಹ ದೂರದೃಷ್ಟಿ ಇದೆಲ್ಲವೂ ಕೂಡ ದೇಶಕ್ಕೆ ಅತ್ಯಂತ ಆರ್ಥಿಕ ಸಬಲತೆಯನ್ನು ತಂದುಕೊಡುವ ನಿಟ್ಟಿನಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿತ್ತು ಅನ್ನೋದು ಇಲ್ಲಿ ಸ್ಮರಣಾರ್ಹ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು ಡಾಕ್ಟರ್ ಸಿಂಗ್. ಕಳೆದ ಅನೇಕ ದಿನಗಳಿಂದ ಚಿಕಿತ್ಸೆಗೆ ಒಳಗಾಗಿದ್ರು. ಆದರೆ ನಿನ್ನೆ ರಾತ್ರಿ ಚಿಕಿತ್ಸೆ ಫಲಕಾರಿಯಾಗಲಿಲ್ಲ. ಅವರನ್ನ ಉಳಿಸ್ಕೊಳ್ಳುವ ಪ್ರಯತ್ನ ವೈದ್ಯರೇನ್ ಮಾಡ್ತಾ ಇದ್ರು ಅದು ವಿಫಲವಾಯಿತು. ನಿನ್ನೆ ಸುಮಾರು 9:30 9:45 ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಅವರ ಅಂತಿಮ ಉಸಿರು. ಇದೀಗ ಇವತ್ತು ಬೆಳಗಿನಿಂದಲೂ ಕೂಡ ಅವರ ನಿವಾಸದಲ್ಲಿ ಪಾರ್ಥಿವ ಶರೀರದ ಅಂತಿಮ ದರ್ಶನದ ವ್ಯವಸ್ಥೆ ಆಗ್ತಿರೋದನ್ನ ನಾವು ಗಮನಿಸ್ತಾ ಇದ್ದೇವೆ. ಇನ್ನು ಡಾಕ್ಟರ್ manmohan singh ಅವರ ಗೌರವಾರ್ಥವಾಗಿ ಶೋಕಾಚರಣೆ 7 ದಿನಗಳ ಕಾಲ, ಹಾಗೆ ಇವತ್ತು ಸರ್ಕಾರಿ ರಜೆಯನ್ನ ಕೂಡ ಘೋಷಣೆ ಮಾಡಲಾಗಿದೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಡಾಕ್ಟರ್ ಸಿಂಗ್ ಅವರನ್ನ ಸ್ಮರಿಸಿ ಒಂದಷ್ಟು ಮಾತುಗಳನ್ನ ಆಡ್ತಿದ್ದನ್ನ ನಾವು ಗಮನಿಸ್ತಾ ಇದ್ವಿ. ಅದರಲ್ಲೂ ಬಹಳ ಪ್ರಮುಖವಾಗಿ ಕೇವಲ ಆರ್ಥಿಕ ವ್ಯವಸ್ಥೆಯ ಸುಧಾರಣೆ ಮಾತ್ರವಲ್ಲ, ದೇಶ ಆರ್ಥಿಕವಾಗಿ ಸದೃಢವಾಗಿರ್ಬೇಕು ಅಂದ್ರೆ ಜನರ ಆರೋಗ್ಯ ಸ್ಥಿತಿಗತಿಗಳು ಸರಿಯಾಗಿರ್ಬೇಕು. ಆರ್ಥಿಕ ನೀತಿಗಳು ಎಷ್ಟೇ ದೂರದೃಷ್ಟಿಯಿಂದ ಇರುವ ನೀತಿಗಳನ್ನ ಜಾರಿಗೆ ತರಬೇಕಾದ್ರೂ ಕೂಡ ಅದನ್ನ ಸಂಪನ್ನಗೊಳಿಸ್ಬೇಕು ಅಂತಂದ್ರೆ ಜನರ ಆರೋಗ್ಯ ಮುಖ್ಯ. ಜನರು ದುಡಿಯೋ ಒಂದು ಪರಿಸ್ಥಿತಿಯಲ್ಲಿರ್ಬೇಕು, ಮನಸ್ಥಿತಿಯಲ್ಲಿರ್ಬೇಕು. ಹೀಗಾಗಿ ಆರೋಗ್ಯ ಸ್ಥಿರವಾಗಿರ್ಬೇಕು ಅನ್ನೋ ಕಾರಣಕ್ಕೆ ಆರೋಗ್ಯ ಕ್ಷೇತ್ರದಲ್ಲೂ ಕೂಡ ಅನೇಕ ಸುಧಾರಣೆಗಳನ್ನ ತಂದವರು. ಹಾಗೆ ನರೇಗಾ ವ್ಯವಸ್ಥೆ ಬಗ್ಗೆ ಕೂಡ ಅನೇಕರು ಮಾತನಾಡ್ತಿದ್ದಾರೆ, ಸ್ಮರಿಸ್ತಿದ್ದಾರೆ. ಅಂತಹ ಪ್ರಮುಖ ಯೋಜನೆಗಳು ದೆಹಲಿಯಿಂದ ಹಿಡಿದು ಹಳ್ಳಿವರೆಗೂ ಕೂಡ ತಲುಪುವಂತಹ ಅನೇಕ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರುವಲ್ಲಿ manmohan singh ಅವರ ಪಾತ್ರ ಬಹಳ ಬಹಳ ದೊಡ್ಡದಿದೆ.